ಇನ್ನೊಂದು ಕಡೆ ಲೋಕಸಭೆಯ ಅಧಿವೇಶನದಲ್ಲಿ ಮಣಿಪುರ ಹಿಂಸಾಚಾರದ ಸದ್ದು ಜೋರಾಗ್ತಾ ಇದೆ. ಇಲ್ಲಿ ಇನ್ನರ್ ಮಣಿಪುರ ಸಂಸದ ಅಂಗೋಮ್ಚಾ ಬಿಮೋಲ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಣಿಪುರದ ಬಗ್ಗೆ ಮಾತನಾಡಲಿಕ್ಕೆ ಇನ್ನರ್ ಮಣಿಪುರದ ಎಂ ಪಿ ಎದ್ದು ನಿಂತರು ಲೋಕಸಭಾ ಅಧಿವೇಶನದಲ್ಲಿ. ತನ್ನ ರಾಜ್ಯ ಏನಾಗ್ತಾ ಇದೆ, ತನ್ನ ರಾಜ್ಯದ ಸ್ಥಿತಿಗತಿ ಏನಿವತ್ತು, ಯಾರೂ ಮಾತಾಡಲ್ವಲ್ಲ ಇದ್ರ ಬಗ್ಗೆ. ಪ್ರಧಾನಮಂತ್ರಿಗಳು ಬರಲ್ಲ, ಗೃಹ ಮಂತ್ರಿಗಳು ಬರಲ್ಲ, ರಕ್ಷಣಾ ಮಂತ್ರಿಗಳು ಬರಲ್ಲ, ಇನ್ಯಾವುದೋ ಸಚಿವರು ಬರಲ್ಲ. ಸರ್, ಈಗ ಅಲ್ಲಿ ಇವ್ರದ್ದೇ ಪಕ್ಷದ ಸರ್ಕಾರ ಇದೆ, ಬಿ ಜೆ ಪಿ ಇದ್ದೇ ಸರ್ಕಾರ ಇದೆ, ಅವ್ರಿಗೆ ಬೇಕಾಗೂ ಇಲ್ಲ. ಯಾವ್ಯಾವುದೋ ದೇಶಗಳಿಗೆ ಹೋಗಿ ಬರ್ತಾರೆ ಇವರೆಲ್ಲರೂ ಕೂಡ, ವಿಸಿಟ್ ಮಾಡ್ತಾರೆ, ಯಾವುದೋ ಫೋನ್ ಕರೆ ಮಾಡಿದ್ರೆ ಅಲ್ಲಿ ಅದು ನಿಲ್ಲಿಸಿದ್ವಿ, ಇಲ್ಲಿ ಇದು ನಿಲ್ಲಿಸಿದ್ವಿ, ನಾವು ಆ ಗುರು ಈ ಗುರು ಅಂತೆಲ್ಲ ಮಾತನಾಡ್ಕೊಳ್ತಾರೆ. ಬಟ್ ನನ್ನ ರಾಜ್ಯದ ಸ್ಥಿತಿಗತಿ ಏನಿದೆ ಅಂತ ಹೇಳಿ ಆ ವ್ಯಕ್ತಿ ಅದನ್ನು ಬಿಚ್ಚಿಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಮಣಿಪುರ ಹಿಂಸಾಚಾರದ ಬಗ್ಗೆ ಯಾಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೌನಕ್ಕೆ ಶರಣಾಗಿರೋದು? ಮಾತನಾಡಬೇಕಲ್ಲ ಮಣಿಪುರದ ಬಗ್ಗೆ. ಇದೇ ಮಣಿಪುರ ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ ವಿಶ್ವಾಸಮತ ಕೋರುವಂಥ ಪರಿಸ್ಥಿತಿ ಕೂಡ ಬಂದಿತ್ತು. ಆಗಲಾದರೂ ಕೂಡ ಪ್ರಧಾನಮಂತ್ರಿಗಳು ಮಾತನಾಡ್ತಾರೇನೋ ಅಂತ. ಆಗ ಎಲ್ಲ ಗಂಟೆ ಅದರಲ್ಲಿ ಎಷ್ಟೋ ನಿಮಿಷಗಳ ಕಾಲ ಬೇರೆಲ್ಲ ಮಾತಾಡಿ ಮಣಿಪುರದ ಬಗ್ಗೆ ಒಂದೋ ಎರಡೋ ಮಾತಾಡಿ ಸುಮ್ಮನೆ ಆಗಿಬಿಟ್ಟಿದ್ರು. ರಾಷ್ಟ್ರಪತಿ ಭಾಷಣದಲ್ಲೂ ಕೂಡ ಇದೇ ದೇಶದ ಒಂದು ರಾಜ್ಯದ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಎಲ್ಲಿ ಬದುಕ್ತಾ ಇದ್ದೀವಿ? ಇನ್ನೂರು ಜನ ಸತ್ತು ಹೋಗಿದ್ದಾರೆ ಮಣಿಪುರದಲ್ಲಿ ಇದುವರೆಗೂ. ಅರವತ್ತು ಸಾವಿರ ಜನ ನಿರ್ಗತಿಕರಾಗಿದ್ದಾರೆ ಇಲ್ಲಿ. ಮನೆ ಮಠ ಎಲ್ಲ ಹೋಯ್ತವ್ರದ್ದು, ಕೆಲಸ ಇಲ್ಲ, ಮನೆ ಇಲ್ಲ, ಅವ್ರಿಗೆ ಸರಿಯಾಗಿ ಊಟ ಸಿಗ್ತಾ ಇಲ್ಲ, ಎಲ್ಲೋ ಆಶ್ರಯ, ಯಾವುದೋ ಒಂದು ಮಂಟಪ ಇದ್ದರೆ, ಯಾವುದೋ ಒಂದು ಮನೆ ನಿಗದಿಯಾಗಿದ್ದರೆ ಅಲ್ಲಿ ಹೋಗಿ ಆಶ್ರಯ ಪಡ್ಕೊಳ್ಬೇಕು. ಎಷ್ಟು ದಿನ? ಮಕ್ಕಳ ವಿದ್ಯಾಭ್ಯಾಸದ ಕಥೆ ಏನಾಗುತ್ತಿಲ್ಲಿ, ಅವರ ಮುಂದಿನ ಭವಿಷ್ಯ ಏನು ಗೊತ್ತಿಲ್ಲ. ಮಣಿಪುರದಲ್ಲಿ ಯುದ್ಧದ ಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಮಾತ್ರ ಇದಕ್ಕೆ ನೋಡಿದ್ರೆ ಮೂಕ ಪ್ರೇಕ್ಷಕನಾಗಿ ನೋಡ್ತಾ ಇದೆ ಇದನ್ನು. ಪ್ರಧಾನಿ ಮೌನ ಇದೆಯಲ್ಲ, ಈಶಾನ್ಯ ರಾಜ್ಯಗಳು ನಮಗೆ ಅವಶ್ಯಕತೆ ಇಲ್ಲ ಎನ್ನುವ ಸಂದೇಶವನ್ನು ಕೊಡ್ತಾ ಇದೆಯಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತ್ರಿವರ್ಣ ಹಾರಿಸಿದಂಥ ಸಾಧಕರಿಗೂ ಕೂಡ ಇಲ್ಲಿ ಬೆಲೆ ಇಲ್ಲ. ಅನೇಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲ್ಲಿನ ಬಾಕ್ಸರ್ಗಳು ಅಥವಾ ವೆಯ್ಟ್ ಲಿಫ್ಟರ್ಗಳು ಯಾರೇ ಆದರೂ ಆಗಿರಲಿ, ಮಣಿಪುರದ ಕ್ರೀಡಾಪಟುಗಳಿದ್ದಾರಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶದ ಗೌರವವನ್ನು ಎತ್ತಿ ಹಿಡಿದಂಥವ್ರು. ಒಲಿಂಪಿಕ್ ಆಗಲಿ, ಏಷ್ಯನ್ ಗೇಮ್ಸ್ ಆಗಲಿ, ಯಾವುದಾದ್ರೂ ಆಗಲಿ ತ್ರಿವರ್ಣ ಧ್ವಜವನ್ನು ಎತ್ತಿ ಹಿಡಿದಿದ್ದಾರೆ, ಘನತೆಯಿಂದ ಬದುಕಿದ್ದಾರೆ. ಅಂಥ ಸಾಧಕರಿಗೂ ಕೂಡ ಇಲ್ಲಿ ಬೆಲೆ ಇಲ್ಲ. ಯಾರಾದರೂ ಗೆದ್ದಾಗ ಮಾತ್ರ ಒಂದು ಫೋನ್ ಮಾಡಿಬಿಟ್ಟು ಅದರದ್ದೊಂದು ಸ್ಪೀಕರ್ ಆನ್ ಮಾಡಿ ಎಲ್ರಿಗೂ ಶುಭ, ಅದ್ಭುತ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಕಷ್ಟ ಬಂದರೆ no. Mary Kom, M C Mary Kom boxer, Mirabai Chanu, ಇವ್ರು ಕರೆ ಕೊಟ್ರಲ್ಲ ಸ್ವಾಮಿ, ಇದಕ್ಕಾದರೂ ಬೆಲೆ ಕೊಟ್ರಾ ಮೋದಿಯವರೇ? ಏನಕ್ಕೆ ನಿಮ್ಮ ಮೌನ ಇದು? ಏನಕ್ಕೆ ಸೈಲೆಂಟ್ ಆಗಿಬಿಟ್ಟಿದ್ದೀರಾ? ದಯವಿಟ್ಟು ನನ್ನ ನೋವನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಒಮ್ಮೆ ನೀವು ಮಣಿಪುರಕ್ಕೆ ಬಂದು ನೋಡಿ ಸ್ವಾಮಿ. ಇನ್ನರ ಮಣಿಪುರ ಸಂಸದ ಅಂಗೋಮ್ಚಾ ಬಿಮೋಲ್ ಭಾವುಕವಾಗಿ ಆಡಿರ್ತಕ್ಕಂಥ ಮಾತುಗಳಿವು.
People homeless is not a joke. two hundred plus people died. And there has been a civil war-like situations where people are armed to the teeth and roaming around and fighting each other, defending their villages. And the Indian state is a mute spectator to this tragedy for one year. I must remind this house that each and every square centimeter of Manipur is covered by a central armed forces. It is one of the most militarized areas in this country where you have more armed policemen than the civil police, besides the armed forces of the Union. Despite this, how is that sixty thousand people were rendered homeless and villages in thousands were destroyed? And yet, our Prime Minister remained mute, not even a word. And the presidential address did not even mention that. Is this silence communicating to the people of the Northeast and Manipur in particular that you don't matter in the Indian state scheme of things? Major Laishram Jotin, who was awarded Ashok Chakra while grappling with suicide bomber, was a Manipuri. Who was awarded Ashok Chakra, you are dishonoring his own state. Major Ngangom Joy Datta, who was awarded Veer Chakra while fighting for this country and doing his duty as a part of the peacekeeping force in Sri Lanka in nineteen eighty-seven, you are dishonoring this man. You are dishonoring the likes of the youths who hold the tricolor in international platforms. The likes of Mary Kom, Sarita Kunjarani, and Mirabai Chanu. You are saying that you don't matter in this country. Your state doesn't matter in this country. You are also saying that the likes of Ratan Thiyam, the icon of the culture of this country, Aribam Shyam Sharma, don't matter in this country. If you have an iota of concern for this state, there would not have been a silence. There would not have been a silence in this house, nor in the presidential address. This must be registered.
Please raise your point of order.
If you wanted to doubt the nationality and the nationalism of the people of that state, you must realize that these people have fought for the country.
एक और दो।
These people have brought laurel to this country.
इन्होंने अभी मेरी Com.
Five years after independence, can you negate this fact? We are talking about the inclusion.
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಒಂದು ಪಕ್ಷಕ್ಕೆ ಪೂರ್ತಿ ಬಹುಮತ ಇದ್ದಾಗ ಚಿತ್ರಣ ಬೇರೆ, ಒಂದು ಪಕ್ಷ ಇನ್ನೊಂದಷ್ಟು ಪಕ್ಷಗಳ ಜೊತೆ ಸೇರಿ ಅಧಿಕಾರ ಮಾಡಬೇಕಾದಾಗಿರ್ತಕ್ಕಂಥ ಪರಿಸ್ಥಿತಿ ಬೇರೆ. ಅಟ್ಲೀಸ್ಟ್ ಅಟ್ ಲಾಸ್ಟ್ ಮಣಿಪುರದ ಬಗ್ಗೆ ಸದನದಲ್ಲೂ ಕೂಡ ಚರ್ಚೆ ನಡೆದು ಅದ್ರ ಬಗ್ಗೇನು ಧ್ವನಿ ಎತ್ತುವುದಕ್ಕೊಬ್ಬ ಸಂಸದರು ಎದ್ದು ನಿಂತಿದ್ದಾರೆ. ಅನೇಕ ಬಾರಿ ಟ್ರೈ ಮಾಡಿದ್ರು. ಮಣಿಪುರ ಇಶ್ಯೂನ ಮಣಿಪುರದವರೇ ಮಾತನಾಡಬೇಕು ಅಂತ ಏನಿರಲಿಲ್ಲ. ಬೇರೆಯವರು ಟ್ರೈ ಮಾಡಿದಾಗೆಲ್ಲ ಕೂಡ ಬೇರೆ ಏನೋ ಇಶ್ಯೂ ಹೇಳೋದು, ಡೈವರ್ಟ್ ಮಾಡೋದು, ಸದನದಿಂದ ಆಚೆ ಹಾಕಿಸೋದು, ಇದೇ ನಡೆದು ಬಿಡ್ತು. ಲಾಸ್ಟ್ ಫೈವ್ ಇಯರ್ಸಲ್ಲಿ ಚರ್ಚೆಯಾಗಿ ಪಾಸಾದಂಥ ಮಸೂದೆಗಳು, ಆ್ಯಕ್ಟ್ ಆದಂಥವು ಎಷ್ಟು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಥರ ಬರೀ ಗೊಂದಲ, ಯಾವ ಮಸೂದೆ ತಂದರೋ, ಏನು ಮಂಡಿಸಿದ್ರೋ, ಯಾವುದು ಚರ್ಚೆ ಆಗದೆ ಆಗ್ತಾಯಿತ್ತು. ಇವತ್ತಲ್ಲಿ ಅಂಗೋಂಚ ಎದ್ದು ನಿಂತ್ಕೊಂಡು ಹೇಳ್ತಿದ್ದಾರೆ. ಇನ್ನರ್ ಮಣಿಪುರದ ಎಂ ಪಿ ಅವರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನೋಡಿ. ಅವರು ಪರಮ ಚಕ್ರ ತಗೊಂಡವ್ರಿಗಿಲ್ಲ, ಅಶೋಕ ಚಕ್ರ ತಗೊಂಡವ್ರಿಗಿಲ್ಲ, ವೀರ ಚಕ್ರ ತಗೊಂಡಿದ್ದಾರೆ ಮಣಿಪುರದವರು. ಅವ್ರಿಗಾದರೂ ಅವರ ಸ್ಯಾಕ್ರಿಫೈಸ್ಗಾದರೂ ಒಂದು ಬೆಲೆ ಇಲ್ಲ, ಮಣಿಪುರದ ಬಗ್ಗೆ ಒಂದು ಗೌರವ ಇಲ್ಲ. ಮಣಿಪುರದ ಯೂತ್ ಬಗ್ಗೆ ಏನು ಮೆಸೇಜ್ ಕೊಡ್ತಾ ಇದ್ದೀರಿ ನೀವು? ಒಂದು ಶಬ್ದ ಮಾತಾಡಲ್ಲ ನೀವು narendra modi ಅವರೇ, ಮ್ಯೂಟ್ ಆಗಿಬಿಟ್ಟಿದ್ದೀರಿ. ಅಣುರೇಣು ತೃಣಕಾಷ್ಟದಷ್ಟಾದರೂ ಮಣಿಪುರದ ಬಗ್ಗೆ ನಿಮಗೆ ಕಾಳಜಿ, ಕನಿಕರ ಅಥವಾ ಜವಾಬ್ದಾರಿ, ಬದ್ಧತೆ ಅಂತ ಏನಾದರೂ ನಿಮ್ಗೆ ಇದ್ದಿದ್ರೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ರಿ. ಸರಿತಾ, ಮೇರಿಕೋಮ್, ಚಾನು, ಇಷ್ಟು ಜನ ಎಲ್ಲ ಮೆಡಲ್ ತಂದಿದ್ದಾರೆ ಈ ದೇಶಕ್ಕೋಸ್ಕರವಾಗಿ, ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು. ಸುಮಾರು ಅರವತ್ತು ಸಾವಿರ ಜನ ನಿರ್ಗತಿಕರಾಗಿ, ನಿರ್ವಸತಿರಾಗರಾಗಿ ಅವರು ಕೂಡ ಒದ್ದಾಡ್ತಾ ಇದ್ದಾರೆ ಇವತ್ತು. ಮನೆ ಮಠಗಳಿಲ್ಲ ಅವ್ರಿಗೆ. ಇನ್ನೂರಕ್ಕಿಂತ ಹೆಚ್ಚಿನ ಜನ ಸತ್ತು ಹೋಗಿದ್ದಾರೆ ಈ ದೇಶದಲ್ಲಿ. ಈ ಮಣಿಪುರದ ಬಗ್ಗೆ ಯಾರು ಮಾತಾಡಬಾರ್ದು ಅಂತ ಕೇಳಿದ್ದಾರೆ. ಉತ್ತರ ಏನಿದಕ್ಕೆ ಅಂತ?
ramakanth, ಪ್ರಮುಖವಾಗಿ ಮಣಿಪುರ ಈವರೆಗೆ ಧ್ವನಿ ಇಲ್ಲದಂತಹ ಒಂದು ರಾಜ್ಯ ಆಗಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಕಳೆದ ಬಾರಿ ನಾಗಾ ಪೀಪಲ್ ಫ್ರಂಟ್ಸ್ ಪಕ್ಷದಿಂದ, ಅಂದ್ರೆ ಬಿಜೆಪಿಯ ಜೊತೆ ಮೈತ್ರಿ ಪಕ್ಷ, ಅದರ ಜೊತೆಗೆ ಆ ಗೆದ್ದು ಬಂದಂತಹ ಒಬ್ಬ ಸಂಸದರಿದ್ದು, ಅದೇ ರೀತಿಯಾಗಿ ಬಿಜೆಪಿಯ ಸಂಸದರು ಕೂಡ ಇದ್ರು. ಇದೇ ಇನ್ನರ್ ಮಣಿಪುರದಿಂದ ಅವರು ಗೆದ್ದು ಬಂದಿದ್ರು ಕಳೆದ ಬಾರಿ. ಆದ್ರೆ ಮಣಿಪುರದ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದೇ ರಾಜ್ಯದ ಸಂಸದರು ಒಂದೇ ಒಂದು ಶಬ್ದವನ್ನ ಎತ್ತಲಿಲ್ಲ. ಇವತ್ತು ಅಂಗೋಂಚ ಮಾತಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗತ್ತೆ ramakanth. ಇವತ್ತು ಅಧಿವೇಶನದಲ್ಲಿ ಮಾತನಾಡಿದ್ದು ಅಧಿವೇಶನದಲ್ಲಿ ಮಾತನಾಡಿದ್ದು ಆ ಧ್ವನಿಯನ್ನ ಎತ್ತಿದ್ದು ಮಣಿಪುರದ ಜನ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದೇ ಒಂದು ಹೊಸ ಸಂಸತ್ತು ಉದ್ಘಾಟನೆ ಆಗ್ತಾ ಇತ್ತು. ಆ ಸಂಸತ್ತಿನ ಎದುರು ಭಾಗದಲ್ಲಿ ನಿಂತ್ಕೊಂಡು ಮಣಿಪುರಗರು ರಾತ್ರಿ ಹಗಲು ಒಂದೇ ಮಳೆಯ ಮಳೆಯಲ್ಲೂ ಕೂಡ ಆ ಮಳೆ ಗಾಳಿ ಚಳಿಗೆ ಅದೇ ಒಂದು ದೆಹಲಿಯ ಬೀದಿಯಲ್ಲಿ ನಿಂತ್ಕೊಂಡು ಕಣ್ಣೀರಿಟ್ಟು ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಯಾರೊಬ್ರು ಅವರ ಧ್ವನಿಯನ್ನ ಕೇಳೋರಿರ್ಲಿಲ್ಲ. ಆದ್ರೆ ಇವತ್ತು ಅಂಗೋಂಚ ದೆಹಲಿಯ ಸಂಸತ್ತಿನಲ್ಲಿ ನಿಂತ್ಕೊಂಡು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಇದಕ್ಕೆ ಉತ್ತರ ಈಗಲಾದ್ರೂ ಬರುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಯಾರ್ಯಾರು ಪರಮವೀರ ಚಕ್ರವನ್ನ ತೆಗೆದುಕೊಂಡಿದ್ದಾರೆ, ಅದೇ ರೀತಿಯಾಗಿ ಶೌರ್ಯ ಪ್ರಶಸ್ತಿಗಳನ್ನು ತೆಗೆದುಕೊಂಡಂತಹ ಅನೇಕ ಸೈನಿಕರು ಕೇಂದ್ರ ಸರ್ಕಾರಕ್ಕೆ ಧ್ವನಿಯನ್ನ ಕೊಟ್ಟರು ಕೂಡ, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡ್ರು ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಮಣಿಪುರದ ಹಿಂಸಾಚಾರವನ್ನ ತಣಿಸೋದಕ್ಕೆ ಪ್ರಯತ್ನವನ್ನ ಮಾಡಲಿಲ್ಲ. ಪ್ರಧಾನಿ narendra modi ಅವರು ಒಂದೇ ಒಂದು ಕ್ಷಣ ಮಾತನಾಡಿದ್ದು ಬಿಟ್ರೆ ಸರಿಸುಮಾರು ಎರಡು ತಿಂಗಳವರೆಗೆ ಮಣಿಪುರದ ವಿಷಯವನ್ನ, ಅದರಲ್ಲೂ ಮಣಿಪುರ ರಾಜ್ಯದ ಹೆಸರನ್ನು ಕೂಡ ಎತ್ತಲಿಲ್ಲ. ಆದ್ರೆ ಪ್ರಮುಖವಾಗಿ ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು ramakanth, ಮಣಿಪುರದಲ್ಲಿ ಏನಾಗಿತ್ತು? ಒಬ್ಬ ಕಾರ್ಗಿಲ್ ಸೈನಿಕ ಏನ್ ಹೇಳ್ತಾನೆ ಅಂತಂದ್ರೆ, ನನ್ನ ದೇಶದ ಗಡಿಯನ್ನು ನಾನು ಕಾಯ್ದುಕೊಳ್ಳೋದಕ್ಕಾಯ್ತು, ಆದ್ರೆ ನನ್ನ ದೇಶದ ಮಾನವನ್ನ ಕಾಪಾಡ್ಕೊಳ್ಳೋಕ್ಕಾಗ್ಲಿಲ್ಲ.
ಓಕೆ
ಇದಕ್ಕಿಂತ ಹೀನ ಪರಿಸ್ಥಿತಿ ಮತ್ತೊಂದು ಬರೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಪ್ರಧಾನಿ narendra modi, ಕೇಂದ್ರ ಸರ್ಕಾರ ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಲೇಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ.
ಓಕೆ ಹ್ಞೂ
Ramakanth.
Thank you Santosh, thank you.